ಎಲ್ಲರಿಗೂ ನಮಸ್ತೆ. ನಾನಿವತ್ತು ನಿಮಗೆ ಹಲಸಿನ ಹಣ್ಣಲ್ಲಿ ತುಂಬ ಈಸಿಯಾಗಿ ಒಂದು ಸ್ವೀಟನ್ನು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮಿಠಾಯಿ ಥರ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಕೇವಲ ಮೂರು ಪದಾರ್ಥಗಳಿದ್ರೆ ಸಾಕು, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನಿಲ್ಲಿ ಒಂದು ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಹಲಸಿನ ಹಣ್ಣಿನ ತೊಳೆಗಳು ಎಂಟು ಹಲಸಿನ ಹಣ್ಣಿನ ತೊಳೆ ಇದೆ. ಈಗ ತೆಂಗಿನಕಾಯಿನ ಸಣ್ಣದಾಗಿ ರುಬ್ಕೋಬೇಕು, ನೀರು ಹಾಕೊಳ್ದೇ. ಸಣ್ಣ ಮಿಕ್ಸಿ ಜಾರ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತರ್ತರಿಯಾಗಿ ಒಂದು ಹದದಲ್ಲಿ ರುಬ್ಕೊಳ್ಳಿ. ಈಗ ನಾವು ಮಿಠಾಯಿ ಮಾಡೋಕ್ಕೆ ಹೇಗೆ ರುಬ್ಕೋತೀವಿ ನೋಡಿ, ಸಣ್ಣದಾಗಿ ಅದೇ ಥರ ಸೇಮ್ ರುಬ್ಕೊಳ್ಳಿ. ನಾನು ಎರಡನ್ನೂ ರುಬ್ಬಿ ಒಂದು ಕಡೆ ಎತ್ತಿಕ್ಕೋತಾ ಇದ್ದೀನಿ. ಇದು ಮಾಡೋದು ತುಂಬಾ ಈಸಿ. ಈಗ ಇದು ರುಬ್ಬಿ ಎತ್ತಿಟ್ಕೊಂಡಾದಮೇಲೆ ಈಗ ಹಳಸಲೆ ಹಣ್ಣನ್ನು ಸಹ ಹಾಕ್ಕೊಂಡು ಅದನ್ನು ಸಹ ರುಬ್ಕೋಬೋದು. ಇಲ್ಲ ಅಂತ ಅಂದರೆ ನಾವು ಯಾವಾಗ ಮಾಡ್ತಿರ್ತೀವಿ ನೋಡಿ, ಆವಾಗ ರುಬ್ಬಿಟ್ಕೊಂಡ್ರೂ ಆಗುತ್ತೆ. ಫಸ್ಟೇ ರುಬ್ಬಿಟ್ಕೊಬಿಟ್ರೆ ಸ್ವಲ್ಪ ಕಹಿ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಅದು ಮಾಡಬೇಕಾದ್ರೇ ರುಬ್ಕೊಂಡು ಸ ತಕ್ಷಣವೇ ಒಲೆ ಮೇಲೆ ಹಾಕಿ. ಇವಾಗ ಒಂದು ಬಾಣಲಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಬೆಲ್ಲನ ಹಾಕ್ಕೊಂಡು ಒಂದು ಅರ್ಧ ಲೋಟದಲ್ಲಿ ಒಂದು ಎರಡು ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಅದು ಪಾಕದ ಥರ ಬರೋಕ್ಕೆ, ಅಂದರೆ ತುಂಬ ಗಟ್ಟಿ ಪಾಕ ಏನೂ ಅಲ್ಲ, ಮಾಮೂಲಿ ಸಿರಪ್ ಥರ ಬರಬೇಕು. ನಾನು ತೋರಿಸ್ತೀನಿ ಆ ಥರ. ಅದನ್ನು ಬರೋಕ್ಕೆ ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ತೆಂಗಿನಕಾಯಿನ ಹುರ್ಕೊಳ್ಳೋಣ. ಚೆನ್ನಾಗಿ ತೆಂಗಿನಕಾಯಿನ ಕೈ ಬಿಡ್ದೇ ಚೆನ್ನಾಗಿ ಹುರ್ಕೊಳ್ಳಿ. ಸಣ್ಣ ಉರಿಲೇ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಏಕೆಂದರೆ ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಕೈ ಬಿಡ್ದೇ ಸಣ್ಣ ಉರಿಲೇ ಕೆಂಪಾಗಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಣ್ಣ ಬದಲಾಯಿತು ಕಾಯ್ದು, ಅದೇ ಥರ ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಅದಾದಮೇಲೆ ಹಲಸಿನ ಹಣ್ಣನ್ನು ರುಬ್ಕೊಂಡು ಒಲೆ ಮೇಲೆ ಹಾಕಿ, ಅದೇ ಬಾಣಲಿಗೆ ಕಾಯಿ ತುರಿನ ಎತ್ತಿಟ್ಕೊಂಡು ಅದೇ ಒಲೆಗೆ ಏನು ಹಲಸಿನ ಹಣ್ಣಿನ ಪಲ್ಪ್ ಏನಿರುತ್ತೋ ಅದನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಅದು ಹಲಸಿನ ಹಣ್ಣಿನ ಪಲ್ಪ್ ಏನಿದೆಯೋ ಅದು ಹಸಿ ವಾಸನೆ ಹೋಗೋ ರೀತಿ ನಾವು ಅದನ್ನು ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಎಲ್ಲನೂ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಒಂದು ಐದು ನಿಮಿಷ ನಾನು ಚೆನ್ನಾಗೇ ಬಾಡಿಸ್ಕೊಂಡಾದಮೇಲೆ ಈಗ ನಾನು ಏನು ಹೇಳಿದೆ ನೋಡಿ, ಸಿರಪ್ಪು ನೋಡಿ ಬಿಟ್ಟರೆ ಗಟ್ಟಿ ಇಲ್ಲ, ತುಂಬ ಗಟ್ಟಿಯಲ್ಲ, ಸಿರಪ್ ಥರ ಬೀಳ್ತಾಯಿದೆ. ಅದೇ ಥರ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇನು ಎಳೆ ಪಾಕ ಇದೇನು ಬೇಕಾಗಿಲ್ಲ, ಜಸ್ಟ್ ಕರ್ಗದ ಮೇಲೆ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಬೆಲ್ಲನ.
ಅಷ್ಟಿದ್ರೆ ಸಾಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ಒಂದದ ಮೇಲೆ ಅದಕ್ಕೆ ಕಾಯಿ ತುರಿನ ಸೇರಿಸ್ಕೊಳ್ಳೋಣ. ಕಾಯಿ ತುರಿ ಏನು ಹುರಿದಿಟ್ಕೊಂಡಿದ್ವೋ ಆ ಕಾಯಿ ತುರಿನ ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ತಾ ಕೈ ಬಿಡದ ಹಾಗೇ ನಾವು ತಿರುಗಿಸ್ತಾ ಬರಬೇಕು. ತುಂಬ ಈಸಿಯಾಗಿ ಮಾಡ್ಬೋದು. ಇದು ಮನೆಯಲ್ಲೇ ಇರುವಂತಹ ಪದಾರ್ಥಗಳು. ಹಾಗೆ ಇದು ಹಲಸಿನ ಸೀಸನ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರ ಮನೇಲೂ ತಂದೆ ತರ್ತೀರ. ಇದು ಒಂದು ಸಲ ಡಿಫ್ರೆಂಟಾಗಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮ ಮನೇಲಿ ಮಕ್ಕಳಿದ್ರಂತೂ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು, ಮತ್ತೆ ಮಾಡಮ್ಮ ಅಂತ ಹೇಳ್ತಾಯಿದ್ಲು. ಹಾಗಾಗಿ ನಾನು ಮತ್ತೆ ಮಾಡಿ ನಿಮಗೆ ತೋರಿಸ್ತಾ ಇರೋದು. ತುಂಬ ಈಸಿಯಾಗೂ ಕೂಡ ಮಾಡ್ಕೋಬೋದು. ಕೈ ಬಿಡದೇ ತಿರುಗಿಸ್ತಾ ಇರ್ಬೋ ತಿರುಗಿಸ್ತಾ ಇರಬೇಕು. ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷನಾದರೂ ಬೇಕು. ಅದು ಬಾಣಲಿಯಿಂದ ನೋಡಿ ಸಲೀಸಾಗಿ ಬಿಡ್ತಾ ಬರಬೇಕದು. ಅಲ್ಲಿವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕೈ ತಿರುಗಿಸ್ಕೊತಾ ಬನ್ನಿ. ತುಂಬ ಈಸಿಯಾಗಿ ಮಾಡಬಹುದು. ಖಂಡಿತ ಒಂದು ಸಲ ಪ್ರಯತ್ನ ಮಾಡಿ. ಇದು ಅಂದರೆ ತುಂಬ ಸಾಫ್ಟಾಗಿ ಬಂದುಬಿಡುತ್ತೆ. ಇಲ್ಲ ಬೆಲ್ಲದ ಪಾಕ ಸ್ವಲ್ಪ ಹಾಕ್ಕೊಳ್ಳಿ. ಸಿರಪ್ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ತುಂಬಾ ಸಾಫ್ಟ್ ಇತ್ತು. ಇಲ್ಲ ಉಂಡೆನಾದರೂ ಮಾಡ್ಕೊ ಉಂಡೆನಾದರೂ ಮಾಡಿ ಕಟ್ಟಿ ಕೊಡಬಹುದು. ಇಲ್ಲ ಅಂತ ಅಂದರೆ, ಇಲ್ಲ ನಾವು ತಟ್ಟಿ ಮಿಠಾಯಿ ಥರನೇ ಮಾಡ್ತೀವಿ ಅಂತ ಅಂದರೆ ಸಿರಪ್ ಏನು ಬೆಲ್ಲದ ಪಾಕನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಆಗ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತ ಅಂದರೆ ಹಾಗೂ ಮಾಡ್ಬೋದು. ಸಿಹಿ ಜಾಸ್ತಿ ಇಷ್ಟಪಡ್ತಾರೆ ಅಂದರೆ ಉಂಡೆ ಕಟ್ಟು ಕೂಡ ಮಕ್ಳಿಗೆ ಕೊಡ್ಬೋದು. ನೋಡಿ, ಬಾಣಲಿಗೆ ಬಾಣಲಿಯಿಂದ ಈಸಿಯಾಗಿ ಬಿಡ್ತಾ ಇದೆ. ಇವಾಗ ಆಲ್ಮೋಸ್ಟ್ ಆಗಿದೆ ಅಂತಲೇ ಒಂದು ತಟ್ಟೆಗೆ ತುಪ್ಪನ ಸವರಿ ಎತ್ತಿಟ್ಕೊಂಡಿದ್ದೆ. ಅದಕ್ಕೆ ಈಗ ನಾವೇನು ಈ ಮಿಶ್ರಣನ ಕಲಿಸ್ಕೊ ಅದು ಸಾರಿ ಆಗಿದೆ ನೋಡಿ, ಆ ಮಿಶ್ರಣನ ಆ ತಟ್ಟೆಗೆ ಹಾಕಬೇಕಾಗುತ್ತೆ. ತುಂಬ ಈಸಿಯಾಗಿ ಮಾಡಬಹುದು. ಇನ್ನೂ ಈಸಿ ಈಸಿಯಾಗಿರುವಂಥ ರೆಸಿಪಿಗಳು ಬೇಕು ಅಂತ ಅಂದರೆ ತುಂಬ ಕಡಿಮೆ ಪದಾರ್ಥಗಳನ್ನೇ ಯೂಸ್ ಮಾಡ್ಕೊಂಡು ಮಾಡುವಂಥ ಅಡುಗೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮೊದಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವಾಗ ಆಲ್ಮೋಸ್ಟ್ ಆಗಿದೆ. ನಾನು ಹೇಳಿದ್ನಲ್ಲ, ತಟ್ಟೆಗೆ ಮುಂಚೆನೇ ಒಂದು ತಟ್ಟೆಗೆ ತುಪ್ಪನ ಸವರಿ ಎತ್ತಿಟ್ಕೊಂಡಿದ್ದೆ. ಸೊ ಅದಕ್ಕೆ ನಾವು ಇವಾಗ ಆ ಮಿಶ್ರಣ ಹಾಕೋಕ್ಕೆ ಮುಂಚೆ ನೋಡಿ ಆಯ್ತಾ ಬಂದು ಆಫ್ ಮಾಡಿ ಇವಾಗ ಆ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಆ ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ, ಹಾಕ್ಬೇಕಾದ್ರೆ ಇದು ಮಾಡೋದು. ನೋಡಿ, ಒಂದು ತಟ್ಟೆಗೆ ಹಾಕಿ ಇವಾಗ ಸ್ವಲ್ಪ ತಣ್ಣಗಾಗಕ್ಕೆ ಆಚೆನೇ ಇಡಿ. ಅದಾದಮೇಲೆ ನಾನು ಫ್ರೀಝರ್ಗೆ ಇಟ್ಟು ತಣ್ಣಗೆ ಮಾಡೋಕ್ಕೆ ಇದು ಮಾಡಿರೋದು. ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ತುಂಬ ಸಾಫ್ಟ್ ಆಗಿಬಿಟ್ಟಿತ್ತು, ಬೇಗನೆ ಕರಗೋಗ್ತಾಯಿತ್ತು. ಪೀಸಸ್ ಬರ್ತಾಯಿತ್ತು, ಆದರೂ ಅದು ಕರಗೋಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು. ಅದರ ಟೇಸ್ಟ್ ವೈಸ್ ಸಖತ್ತಾಗಿತ್ತು. ಒಂದು ಸಲ ಟ್ರೈ ಮಾಡಿ, ಖಂಡಿತ ಮಕ್ಳುಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋನ ಇಷ್ಟೊತ್ತವರೆಗೂ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು.